ಹಲೋ ಹಲೋ, ನಮಸ್ಕಾರ ರೀ ಸರ, ಹೇಳ್ರಿ.
ಹಲೋ ಮೇಡಮ್ ನಮಸ್ಕಾರ. ಇಲ್ಲೇನೋ ಬೆಳವಾಡದಾಗ ಆಡಿಷನ್ ಇಟ್ಟಿರತ್ತ, ನಾನು ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಏ ಹೌದು ಹೌದ್ರಿ, ಇಟ್ಟಿ ಇಟ್ಟಿ. ಏ ಬರಲ್ಲ, ಬರ್ರಿ ಬರ್ರಿ ಬರ್ರಿ.
ಆ ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕುಂತಿದ್ದೆ.
ಥೂ, ನಾ ಏನ್ ಮಾಡ್ಲಿ ಎದಕ್ಕ?
ನೀವೇನ್ ಮಾಡ್ತಾರ? ನಾ ಕುಂತ್ನು.
ನನ್ ಯಾಕೆ ಹೇಳ್ತೀನಿ?
ಇಲ್ಲಿ ತೊಳ್ಕೊಬೇಕಂದ್ರ ನೀರ್ ಹಾಕಿಲ್ರಿಪ್ಪ.
ಹಾ
ಇಲ್ಲೊಂದು ಹಾಳಿ ಬಿದ್ದಿತ್ತು, ಒರೆಸುವಂತ ತೆಗೆದು ನೋಡ್ತು ನಿಮ್ದರಿಪ್ಪ
ಹಾ, ಏಯ್ ಏನದ?
ಆಡಿಷನ್ ಹಾಳಿ.
ಹಾ ಹಾ,
ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಬರ್ರಿ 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 ಬರ್ರಿ.
ಬರ್ತೀನಿ.
ಕೊಟ್ಲೇನ? ಎಲ್ಲೆಲ್ಲಿ ಹಾಕ್ ಬಂದಿ ಪೋಸ್ಟ್ ಎಲ್ಲ?
ನಾನು ಲೈಟ್ ಕಂಬಕ್ಕ ಅನ್ಸೈತಿ, ಅದು ಕೆಳಗೆ ಬಿದ್ದೈತಿ, ನಾನು ಮಾಡ್ಲಿ?
ನಾ ಎಲ್ಲೆಲ್ಲಿ ಊರ್ ಹಾಕೋದ?
ನೀವು ಹೂವು ಅಂದ್ರೆ ಹುಬ್ಬಳ್ಳಿಯಿಂದ ಕೊಡ್ತೀನಿ ಹೂವ.
ಬಂದಿದ ಅಪ್ಪಿ ಓಂಡ ಅಪ್ಪಾಜಿ, ಓಂಡ ಗುಂಡ ಸಣ್ಣ ಸ್ಟೇಜ್ ಮೇಲೆಲ್ಲ ಬರಬಾರ್ದು ಅಪ್ಪಾಜಿ. ಆಮ್ಯಾಗ ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ಯಾಕೆ ಬಿಡ್ತೀರಿಪ್ಪ? ಸ್ಟೇಜ್ ಮೇಲೆಲ್ಲ ಬರಬಾರ್ದು.
ಸಣ್ಣ ಮಗ ನಾವು ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ ಸಣ್ಣ ಮಗ ಅಂತ.
ಹಾ.
ನೀನು ಆಕಾಶ ನೆಲಕ್ಕೆ ಏಕಾಗಿ ಎಲ್ಲಿ
ಏ ಇಬ್ಬರು ಅಷ್ಟ ಅದೇ ಬಿಡ್ರಿ. ನನಗೆ ಯಾರು ಗೊತ್ತಾಗ್ಲಿಲ್ಲ.
ಸಂಡಾಸ್
ಸಂಡಾಸ.
ಫೋನ್ ಮಾಡಿದ್ನಲ್ರಿ ನಂದರಿ ಅದು.
ಓ ನೀವು ಅಣ್ಣ ಏನು ಮಾರ್ರಿ?
ಸಂಡಾಸ್ ಫೋನ್ ಮಾಡಿದ್ನಲ್ರಿ ನಂದರ.
ಹಾ ನೀವೇನ ಅಕ್ಕಾರ?
ಓ
ಸಂಡಾಸ ಸಂಡಾಸ
ದಿನ ಇದೇ ಕಿರಿಕಿರಿ ನೋಡ್ಲೆ, ಸ್ಟೇಜ್ ಹತ್ತಕ್ ಪುರ್ಸೊತ್ತಿಲ್ಲ. ಅಕ್ಕರ ಸಂಡಾಸ್ ಬಂದಿದ್ದದ, ಎಲ್ಲಿ ಕರ್ಕೊಂಡು ಹೋಗ್ಬೇಕು ನಿನಗ? ಸುಮ್ಮನೆ.
ಅಲ್ರಿ ಅಕ್ಕಾರ, ಆಗಲೇ ಫೋನ್ ಹಚ್ಚಿತ್ತಲ್ರಿ ಸಂಡಾಸ, ಇಲ್ಲೇ ಬಂದೈತ್ರಿ ಅದ.
ಹಾ ಸರಿ, ಯಾವ ಏಯ್! ಕೊಟ್ಲೆ ಕೊಟ್ಲೆ ಕೈ ಕೊಡು.
ಉಳ್ಳಾಗಡ್ಡಿ ತಗೊಂಬರ್ರಿ, ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಇಲ್ಲ ಲಿಂಬೆನ್ ಕೊಡು.
ಇಷ್ಟು ಸಣ್ಣ ವಯಸ್ಸಾಗ ಇಂಥ ರೋಗ
ಹೇ ಹೋಗಲ್ರಿ ಅದು. ನೀವು ನೋಡಿನಲ್ರಿ ನಂದು ಎದ್ದು ಬಿಡ್ತೀರಿ.
ಏಯ್, ಏನದ?
ಯಾಕ?
ಹುರುಪು ಹುರುಪ
ಹುರುಪ ಎಪ್ಪಸ ಎಪ್ಪಸ
ಹುರ್ಪ. ಹಾ ಹಾ, ಇರ್ಲಿ ಇರ್ಲಿ. ಯಾರ ನೀ?
ಸಂಡಾಸ್
ಇದರ್ರಿ ಅದ.
ನಿನ್ನ ಹೆಸರ ಸಂಡಾಸ?
ಫೋನ್ ಮಾಡಿದ್ನಲ್ರಿ
ಹಾ ಹಾ, ನೀನೇನಾ? ಏ ಬರ್ರಿ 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 ಬರ್ರಿ, ಅಳ್ಬೇಡ್ರಿ.
ಮೇಡಮ್ ಅವ್ರು. ನಿಮ್ಮ ಕೈ ಮುಗಿದ ಕಾಲು ಬರ್ತೇನೆ, ದಯವಿಟ್ಟು ನಿಮ್ಮ ಸಿನಿಮಾದಾಗ ನಂದು ಹಾಕುರ್ರಿ.
ಹಾ. ಏ ಹಾಕೋತೀರಿ ಒಂದ್ ಸಿನಿಮಾದಾಗ ನೀವು ನೀವು ಚಂದ ಮಾಡಿದ್ರೆ ನಾವೇ ಹಾಕೊಳಂಗಿಲ್ಲ ಹೇಳ್ರಿ. ಇದಕ್ಕಿಂತ ಮುಂಚೆ ಅನುಭವ ಅದಾವ? ಅನುಭವ ಹ್ಮ್
ಇದಕ್ಕಿಂತ ಮುಂಚೆ ಏ ಭಾಳ ಭಾಳ ಒಂದ ಎರಡು
ಬಾಳ ಬಾಳ ಅನುಭವ ಹೌದ್ರಿ? ಇರ್ಬೇಕಿರ್ಬೇಕು.
ಹಾ ಸಿನಿಮಾ ರೀ ಏ ಮಾಡಿನಲ್ರಿ, ಸುಮಾರು ಸಿನಿಮಾ ಮಾಡಿನ.
ಯಾವ ಸಿನಿಮಾ ಮಾಡಿರಿ? ಯಾವ ಮಾಡಿರಿ?
ಓ ನೀವು ಮಾಡಿದ್ರಲ್ಲ ಸುಮಾರ.
ಏ ನಿಮ್ಮ ಅವನು ತುಣುಕ. ನಾ ಮಾಡಿದ್ದು ಸುಮಾರಲ್ಲ, ನಾವು ಬಾಳ್ ಸಿನಿಮಾ ಮಾಡಿವನ್ನಾಕ ಸುಮಾರು ಅಂತೀವಿ ನಾವು.
ಹಾ
ಹಾ ಹಾ ಅದ ಯಾವ ಮಾಡಿರಿ?
ಓ ಹಿಂಗೇನ್ರಿ?
ನಾನ್ರಿ ಕೆ ಜಿ ಎಫ್.
ಹ್ಮ್
ವಿಜಯಪ್ಪ.
ಹ್ಞೂ ರೀ, ರಾಕೇಶ್ ಸರ್ ಯಶ್ ಅವ್ರಿ, ರಾಕೇಶ್ ಸರ್ ಯಶ್ ಅವರು ಸಾವಿರಾರು ಮಂದಿಗೆ
ಹ್ಮ್
ಹ್ಮ್ ಅಲ್ಲ, ಒಂದ್ ನಿಮಿಷ, ಯಾವ ಸಿನಿಮಾ ಮಾಡಿರಿ?
ಜೈಕರ್ ಹಾಕ್ತಿರ್ತಾರ. ಕೆ ಜಿ ಎಫ್ ರೀ.
ಕೆ ಜಿ ಎಫ್ ದಾಗಿದ್ದೀರಿ ನೀವು?
ಅದ್ರಾಗ ಎಲ್ಲಿವ ಸುಳ್ಳು ಹೇಳತ್ತಾನವ ಎಲ್ಲಿವ?
ಇಲ್ಲ. ಏ ಹೌದು, ಇಲ್ಲ.
ಏ ಅದನ್ರಿ
ಏ ಇಲ್ಲ.
ಏ ಅಲ್ಲಿ ಹತ್ರ ಆಗುತ್ತೆ.
ರಾಕೇಶ್ ಸರ್ ಯಶ್ ಅವರಿಗೆ
ಹಾ
ಹ್ಮ್
ಸಾವಿರಾರು ಮಂದಿ ಜೈಕರ್ ಹಾಕ್ತಿರ್ತಾರ.
ಹಾ
ಜೈಕರ
ಆ ಸಾವಿರ ಮಂದಿ ನಟ್ ನಡ್ಬರ್ಕ ನಾನು ಅದನ್ರಿ.
ಹೊತ್ತು ಮಗನ ಗ್ರಾಫಿಕ್ಸ್ ಯಾದ ಗ್ರಾಫಿಕ್ಸ್ ಅದ.
ಕೆ ಜಿ ಎಫ್ ಏನ್ರಿ ಹುಚ್ಚುಳ ಮಗ ಗಿಚ್ಚುಳ ಮಗ ಅಂತಾನ?
ಅವನಿಗೆ ಇಲ್ರಿ, ಅವನಿಗೆಲ್ಲ ಒಂದ್ ಸ್ವಲ್ಪ ನಾ ಹೇಳ್ಬೇಕು.
ಏನು ಹುಚ್ಚುಳ ಮಗ ಅಂತ ಸಣ್ಣ ಸುಳ ಮಗ.
ಏ ಒಂದ್ ಕೊಡ್ಲೇನ ಹಂಗ ದೊಡ್ಡವ್ರಿಗೆಲ್ಲ ಮಾತಾಡ್ಬಾರ್ದಪ್ಪ, ಸ್ವಲ್ಪ ರೆಸ್ಪೆಕ್ಟ್ ಕೊಡ್ಬೇಕು. ಏನ್ ಅವ್ನ್ ಮುಂದ್ ನನಗ ಚಂದಾಗಿ ಮೇಡಮ್ ಅಂತ ಕರಿಯ. ಸರಿ ಕಡ್ಬ.
ನೀವು ನಮ್ಗೆ ಸರ್ ಅನ್ಬೇಕ.
ದೊಡ್ಡಕ್ಕಿ ನಾಳೆ ನನಗ್ ನೀ ಅನ್ಬೇಕ,
ನಾನು ದೊಡ್ಡ
ನೀನ ಅನ್ನಬೇಕ. ಆಯ್ತಾ ಸರ್? ಹೋಗ್ತ
ಮೇಡಮ್ ಅವರ.
ಬಾಳ ಆತದ. ಹ್ಮ್ ಮತ್ತೆ ಸಿನಿಮಾ ಮಾಡಿ.
ನಾನ್ರಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾದಾಗ ಮಾಡೀನ್ರಿ ನಾ.
ಹ್ಮ್
ಓ ಅಣ್ಣವ್ರದು ಯಾವ್ದಪ್ಪ?
ಹ್ಞೂ ರೀ, ಭಗತ್ ಕುಂಬಾರ್.
ಹಾ
ಭಗತ್ ಕುಮಾರ್ ಅಲ್ಲ ಅದು, ಭಕ್ತ ಕುಂಬಾರ. ಆ ಸಿನಿಮಾದ ನೀರಿನ ಹತ್ತು ಸಲ ನೋಡ್ಯಾವ ಸಿನಿಮಾ.
ಹಾ, ಡಾಕ್ಟರ್ ರಾಜ್ಕುಮಾರ್ ಅವರು
ಹ್ಮ್
ಹ್ಮ್
ಕೆಸರು ತುಳಿತಿರ್ತಾರ್ರಿ.
ಯಪ್ಪೋ ಛೇ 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 ಛೇ.
ಇನ್ನೇನೋ ತುಳ್ದಂಗ್ ಮಾಡ್ತಿರ್ಲಿ. ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ತುಳಿತಿರ್ತಾರ್ರಿ.
ಹಾ ಹಾ
ಕೆಸರು ತುಳಿಬೇಕಾದ್ರ ಕಾಲಾಗ ಒಂದು ಕೂಸು ಅಡ್ಡ ಬರ್ತದ್ರಿ.
ಹೌದ್ರಿಪ್ಪ, ಆ ಕೂಸಿನ ಕಚ್ಚ ಪಚ್ಚ ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳಿದಂತಾನೆ.
ಆ ಕೂಸು ತುಳಿತಾರಿಲ್ರಿ, ಆ ಕೂಸು ನಾನ್ರಿ.
ಹಾ ಅಬ್ಬೊಬ್ಬ ಆಗಿನ ಕೂಸು ಆಗಿನ ಕರ್ನಾಟಕ ಪೀಸ್ ಮನೆ ಹೌದು ಅವನೇ.
ಹ್ಞೂ ಹ್ಞೂ thank thank
ಏ ಬಾಳ ಅನುಭವಸ್ಥ ಕಲಾವಿ ಸಿಕ್ಕಿ ನೋಡಪ್ಪ. ನಾವ್ ನಮ್ ಸಿನಿಮಾದಾಗ ನೀ ಹೇಳ್ಕೊಟ್ಟಷ್ಟ ಮಾಡ್ಬೇಕ, ಚಂದಾಗಿ ಮಾಡ್ಬೇಕ.
ಹ್ಞೂ.
ಏನ ಅಡ್ಡ ತಿಡ್ಡ ಮಾಡ್ದಿ ಮತ್ ನನಗ್ ಬಿ ಪಿ ತರ್ಸಾಕಾಗತ್ತ, ನೀ ನೆನ್ಪಿಟ್ಕೋ.
ಬಿ ಏ ಬಿ ಪಿ ಸಿಗುದಿಲ್ಲ ಇಲ್ಲಿ ವಾರ್ಸಿ.
ಬಿ ಪಿ ಐತೆ ಅವ್ರಿಗೆ. ಹ್ಮ್ ಮತ್ತೇನ ಆ ಬಿ ಪಿ ಅಲ್ಲ, high B P low B P.
ಹ್ಮ್
ಹ್ಮ್ ಏನ
ಹ್ಮ್ ಹ್ಮ್ ಹ್ಮ್
ಹಾ ಅದ
ಈಗ ನಿಂಗೊಂದ್ ಸಿಚುವೇಶನ್ ಕೊಡ್ತೀನಿ.
ಹ್ಮ್
ಸಿಚುವೇಶನ್
ಏನೇ?
ಸಿಚುವೇಶನ್
ಹಾ ಅದ ಅದ ಏನ ಅದ್ರ ತಕ್ಕಂಗ್ ನೀ ಮಾಡ್ಬೇಕ.
ಹ್ಮ್ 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 ಎಲ್ಲಿ?
ಹಾ ಇಲ್ಲಿ ನಿಮ್ಮ ಅಪ್ಪ ಇರ್ತಾನ, ಇಲ್ಲ
ನಮ್ಮಪ್ಪ ಗಣಪತಿ ಹೋಗ್ಯಾಕ ಹೋಗ್ಯಾನ.
ಹಂಗದ ಹಂಗ ಇಟ್ಕೋ. ಅಪ್ಪ ಅದಾನಂತೇಳಿ ಇಟ್ಕೋ, ಅಪ್ಪ ಅದಾನಂತ ಇಟ್ಕೋ.
ಯಾರನ್ನ ಯಾರನ್ನ
ಇಟ್ಕೋಬೇಕು ತಲ್ಯಾಗ, ತಲ್ಯಾಗ
ಅಪ್ ಅಪ್ಪನ ಇಟ್ಕೊಲೆ?
ಹಾ
ಏನು? ಹಾ ಹಾ ಓ ಸಿನಿಮಾದಾಗ ನಮ್ಮ ಅಪ್ಪ ಅದಾನಂತ ಇಟ್ಕೊಂಡೆ.
ತಲ್ಯಾಗ
ಹಾ
ಹಾ
ಹಾ, ಅವ್ನು ಇಟ್ಕೊಂಡೆ.
ಇಟ್ಕೊಂಡೆ.
ಹ್ಮ್
ಇಟ್ಕೊಂಡಿಲ್ಲ. ಅಪ್ಪಗ ಒಬ್ಬ ಮಗ ಇರ್ತಾನ.
ಮಗ ಅಮ್ಯಾಗ
ಹಾ
ಮಗ ಏ ಅವನ ಯಾಕಿರ್ತಾನೆ?
ಹೇಳ ಕೇಳ್ಬೇಕು ನೀನ.
ಹ್ಮ್.
ಅಪ್ಪಗ ಮಗ ಇರ್ತಾನ, ಅಪ್ಪಗ ಹುಷಾರಿರಂಗಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತಾನ.
ಅಪ್ಪಗ ಆರಾಮಿರ್ತಾರ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತಾನ. ಈ ಮೂರು ಪಾತ್ರ ನೀವು ಒಬ್ಬನ ಮಾಡ್ಬೇಕು.
ಮೂರು ಮಂದಿ ಪಗಾರ ನನಗ ಕೊಡಬೇಕು.
ಯಾಪ ನೀ ಇಲ್ಲಿ ಆಡಿಷನ್ ಬಂದಿ, ಕಬ್ಬು ಕಡಿಯಕಲ್ಲ.
ಹ್ಮ್
ಹಾ, ಇವ ನಿಮ್ಮಪ್ಪ.
ನೋಡ, ಇವ್ರ ನಿಮ್ ಪಪ್ಪ ಅಂಕಲ್.
ಏ ಅಂಕಲ್ ಅನ್ಬೇಡ, ಮಾವ ಅನ್ನು.
ಹಾ ಹಾ, ಇವ್ರ ನಿಮ್ಮ ನಿಮ್ಮಪ್ಪ.
ಸಿನಿಮಾ ಡೈರೆಕ್ಟರ್ ಹ್ಮ್ ಇವ
ಹಾ, ಇವ ಅನ್ಬಾರ್ದು, ಅಪ್ಪೂಜಿ.
ಹಾ
ಹೋ ಪಪ್ಪ.
ಹಾ
ಹಾ ಹಾ ನಡಿ, ನೆನಪೈತಿಲ್ಲ?
ಹ್ಮ್ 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 ಹ್ಮ್
ನಡಿ, ಅಲ್ಲಿಂದ ಬರ್ಬೇಕ. ಹಾ, ಏ ಬಾಲೆ, ಯಪ್ಪ ಕ್ಯಾಮ್ರಾ ತೆಗಿಲಿಂದ
ಹಾ ರೆಡಿ.
ಹೂವ ಇದು ಅಪ್ಪನ ನನ್ನ ಕಡೆ ಮೋಸಂಬಿ ಕೊಡ್ಲೆ.
ಕೆಳಗ್ ಸೊರಾಗ್ತೈತದ.
ಮಾಡೆ.
ಹಾ ಹಾ
ರೆಡಿ, ರೋಲಿಂಗ್ ಕ್ಯಾಮ್ರಾ.
ಆಕ್ಷನ್.
ಏನ್ ಮಾಡ್ಬೇಕ್ರಿ?
ನೀನ್ ತರ್ಕೋಬೇಕ್ರಿ.
ಏ ಕಿಸುಮಂಗ್ರಿ, ನಿಮ್ಮ ಅಪ್ಪಗ ಆರಾಮಿಲ್ಲ ಅಂತ ಹೇಳಿನಿಲ್ಲ?
ಹಾ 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 ಹಾ
ನೀ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕ. ಆ ಮೂರು ಪಾತ್ರ ನೀವು ಒಬ್ಬನ ಮಾಡ್ಬೇಕ, ನೆನಪೈತಿಲ್ಲ?
ಹಾ ರೆಡಿ
ಹಾ ಹಾ ಹಾ
ಎರಡ್ ಸಲ ಅದ. ಹಾ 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 ಮಾಡಿಗೆ.
ರೆಡಿ
ರೋಲಿಂಗ್ ಕ್ಯಾಮ್ರಾ ಆಕ್ಷನ್.
ಆಕ್ಷನ್. ನಾ ಮಾಡತ್ತಿದ್ದೀನಿ ಹಿಂದ.
ಯಾಕೆ ಅರ್ಜೆಂಟ್?
ಪಪ್ಪ ಸಾಯ್ತಾನವ.
ಸಾತಿರಂಗಿಲ್ಲಪ್ಪ, ಜ್ವರ ಬಂದಿರ್ತಾವ ಅಷ್ಟ. ಇದು ಮೂವತ್ ಸೆಕೆಂಡ್ ರೀಲ್ಸ್ ಅಲ್ಲಪ್ಪ, ಮೂರ್ ತಾಸಿನ ಸಿನಿಮಾ. ನಿಧಾನವಾಗಿ ನೋಡ್ಬೇಕು,
ಹಗುರವಾಗಿ ಮಾಡ್ಬೇಕು, ಹಗುರವಾಗಿ ಮಾಡ್ಬೇಕು,
ನಿಧಾನವಾಗಿ ನೋಡ್ಬೇಕು, ನಿಧಾನ
ನಿಂದೇನು
ನಿಧಾನವಾಗಿ ನೋಡ್ಬೇಕು.
ನಿಂದೇನು?
ಹಗುರವಾಗಿ ಮಾಡ್ಬೇಕು.
ಓ ನಂದು ಇಸಲಾವು
ಸ್ಲೋ ಮನ್ಯಾಗ
ಅದ ಸುಸಲಾವು.
ಮನ್ಯಾಗಿದ್ದು ಸುಸ್ಲವಲ್ಲಪ್ಪ, ಇಲ್ಲಿ ನಿಧಾನವಾಗಿ ಬರ್ಬೇಕು.
ಓ ಹಗರ್ಕ ಮಾಡಬೇಕು,
ಹಾ
ಹಾ
ಮಾಡಿ ನಿಲ್ಲು ಅನ್ಬೇಕು.
ಹಾ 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 ಹಂಗ
ಹಗುರವಾಗಿ.
ಹಾ ಹಾ
ನೋಡಿ.
ಹಾ ರೆಡಿ
ಹಾ ಒಟ್ಟು ಮಾಡೇ ನಿಲ್ಲು ಅನ್ಬೇಕು.
ರೆಡಿ? ಹಾ, ಮಾಡನಿಲ್ಲ ಅನ್ಬೇಕ.
ಹಾ ಹಾ
ಮಾಡ. ರೆಡಿ, ರೋಲಿಂಗ್.
ನಮ್ಮ ಅಪ್ಪನ ಸೀದಾ ಕೊಂಡ್ರ.
ಚಂದ ಕುಂದ್ರಸ್ಲೆ.
ಏ ಒದಿತೆ ನಮ್ಮ ಅಪ್ಪನ ಹಾಕೊಲೆ, ನಮ್ಮ ಅಪ್ಪನ ಓದಿತೆ ಮಗನ,
ಏ ಸಾರಿ ಕೇಳೋಗ್ಲೆ. ಹಾ,
ನಮ್ಮ ಅಪ್ಪನ ಓದಿತಾನವ.
ಸೀರಿಯಸ್ ಆಗಿ ಅಲ್ಲ. ಹಾ ಹಾ, ಹಿಂಗ ಮಾಡ್ಬೇಕು, ಹಿಂಗ ಮಾಡ್ಬೇಕು.
ರೆಡಿ. ನಮ್ಮ ಅಪ್ಪನ ಒಬ್ಬನ ತೊಡಿ ಆಗುದಿಲ್ಲ.
ಹಾ ready
Ready, rolling camera.
ಹಾ
Action.
ಯಪ್ಪ
Zoom zoom zoom.
ಏನ್ ಯಾಕತಿ
ಕೆಳಗಿಂತ್ರ ಮೇಲೆ ಹಂಗಲಕತ್ತನ.
ಮುಖ ಇಲ್ಲಿ ಯಾಕೋಯ್ತು ನಂದು?
ಹ್ಮ್
ಯಪ್ಪ ಯಪ್ಪ ಏನಾಗ್ಯಾದು?
ಡೈಲಾಗ್ ಏನ್ ನಾನ್ ಹೇಳ್ತೇನೆ, ಮುಂದೆ ಬಾ. ಡೈಲಾಗ್ ಹೇಳಿ.
ಜಲ್ದಿ ಅಪ್ಪ ಸಾಯ್ತಾನೆ, ಲೇಟ್ ಹೋದಲ್ಲ. ಸುದ್ದಾತ್ಯಪ್ಪ ಊರಾಗ ಬಸ್ ಹೆಣ್ಮಕ್ಳು ಹಿಂಗ ಆಗ್ತಿರ್ತಾರೆ ಹಿಂಗ ಡ್ಯಾನ್ಸ್ದಾಗಿ. ಡೈಲಾಗ್ ಹೇಳಿ ಮುಂದ.
ಹರಮಿಲ್ಲೋ ಡಾಕ್ಟರ್ ಕರ್ಕೊಂಬರ್ತೀನಿ ತಡಿಯೋ ಡಾಕ್ಟರ್.
ನಿಮ್ಮ ಅಪ್ಪ ಇಲ್ಲಿ ಸತ್ತು ಏನ್ ಮಾಡತ್ತಿ ನೀನ?
ಏ ನಿನಗೆ ಏನಾದ್ರೆ ಕೊಡಿ ಹೆಂಗ ಮಾಡ್ರೆ ಗಾಂವ್ ಆಕೈತಿ ನನಗ?
ಯಾಕ ನಿನಗ ಹೀರೋ ಕೊಡಕತ್ತೈತಪ್ಪ, ಗೊತ್ತದಾಗ ಬರ್ಬೇಕ.
ಹಾ ಮತ್ತೆ ನೀನ
ಗತ್ತು ಗತ್ತು.
ಗಾಂಭೀರ್ಯ
ಏ ನಿನ್ನ ಅವ್ನು ಸುಮ್ಮನೆ ಒಮ್ಮೆ ಸುಸುಲವಂತಿ ಒಮ್ಮೆ ಗತ್ತಂತಿ.
ನಿನಗ ಹೀರೋ ಕೊಟ್ರೆ ಹೆಂಗ್ ಮಾಡ್ತಾರಪ್ಪ? ಸ್ವಲ್ಪ ಸ್ಟೈಲ್ದಾಗ ಗತ್ತದಾಗ ಬರ್ಬೇಕು. ಇಟ್ಟು ನಿಧಾನ ಮಾಡಿದ್ರ ಕುಂತ ಮಂದಿ ಕಾಲ್ ಹೋಗಿತಾರ. ಇದು ಮೂರ್ ತಾಸಲ್ಲ ಹತ್ತು ತಾಸು ಮಾಡಿದ್ರು ಮುಗಂಗಿಲ್ಲ ಸಿನಿಮಾ. ಅನ್ಕೊಂಡು ಎಟಕ್ ಬರೋ ನೀ.
ಹ್ಮ್ ಹ್ಮ್ ಹ್ಮ್
ಹಾ ಚಂದಾಗಿ ಗತ್ತದಾಗ ಬರ್ಬೇಕು, ಸ್ಟೈಲ್ದಾಗ ಬರ್ಬೇಕು.
ಗತ್ತು
ಹ್ಮ್
ಗಾಂಭೀರ್ಯ.
ಯಾವ ಎಗ್ರ ಸಂಗಡ ಸಿಗ್ತದ?
ಎಗ್ ರೈಸ್ ಅಂಗಡಿ ಸಿಗಲ್ಲ,
ಆಮ್ಲೆಟ್ ಅಂಗಡಿಯಾಗ
ಮಟನ್ ಅಂಗಡಿ ಸಿಗ್ತದೆ.
ಹಾ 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 ಗತ್ತು ನೋಡು.
ಏನಷ್ಟು ಮಾಡ ನಡೆ. ಹಾ ಯಪ್ಪ ಬಾಳ ಆತಪ್ಪ. ಹಾ ಸಾಕಿಟ್ಟ ನಡಿ.
Ready
Ready ready rolling camera action.
ನಿಮ್ಮ ಅಕ್ಕಗಳು ನುಲಿಬಾರ ಅಂತ ಕೇಳು.
ಯಾವ ನುಲಿಬಾರ್ದು ಅಂತ.
ಏ ಸುಮ್ಮಿರ್ಲೆ, ನನ್ನ ನಾನು ಹೋದ್ರು ಇವನಿಗೇನ್ ತ್ರಾಸ?
ಏಯ್ ಏಯ್ ಏಯ್
ಯಾಕ ಯಾಕ
ಏಯ್ ನುಲಿಬಾರ್ದು ಅಂತ ಅವಂಗ.
ಅವ ಹೇಳಲ್ಲ, ಸುಮ್ಕುದ್ರ. ಹ್ಮ್
ನುಲಿಬೇಡ,
ಏನಾಗ್ತೈತಿ?
ಗುದ್ದಂಗ ಆಗ್ಬೇಕಂತ ಅವಂಗ.
ಹೆಂಗ
ಹಿಂಗು
ನೀವು ಒಂದ್ಸಲ ಗುದ್ದು ಹೋಗ್ ನೋಡು.
ಹೆಸರೇ
ನೀ ಗುದ್ದಬೇಕಂತ.
ಹ್ಮ್
ನೂಲಿ ಬೇಡ, ನಂಗೆ ಗುದ್ದಿದಂಗ ಆಗ್ಬೇಕು.
ಏನ್ ಒಟ್ಟು ಗುದ್ದಿಸ್ಕೊಳಕ್ ರೆಡಿ ಆಗ ಬಂದೀನಿ. ನೀ ಗುದ್ದಿಸ್ಕೊಂಡ್ರ ನಾ ಯಾಕೆ ಬಿಡ್ಲಿ? ಚಂದಾಗ ಗುತ್ತಿ ಗುದ್ದಿಸ್ಕೊ.
ಹ್ಮ್
ರೆಡಿ ರೋಲಿಂಗ್ ಕ್ಯಾಮ್ರಾ ಆಕ್ಷನ್. ಯಪ್ಪ ಬಂದ.
ಏ ಏನಾಗಿದೆ ಬೋಸುಡಿಕೆ?
ಏಯ್
ನೀನು ಚಲೋದಿಲ್ಲ ನಿನ್ನ.
ಮಾತಾಡ್.
ಏ ಆರಾಮಿಲ್ಲ ಹೊಳೆ. ಏ ಆರಾಮಿಲ್ಲ ಡಾಕ್ಟರ್ ಕರ್ಕೊಂಡ್ಬರ್ತ ಹೊಳೆ. ಏನ್ ನಿನ್ನ ಹೆರದವ್ ಡಾಕ್ಟರ್ ಬೈ ನಮ್ಮ ಅಪ್ಪಗಳ ಮೇಲೆ.
ಏಯ್ ಮಾತಾಡ್ಬೇಕಿಲ್ಲ.
ಏ ಏನಾಗ ನಿನ್ನ ನಿನ್ನ ಚಲೋ ಐತೆ
ಏ ನೀನ್ ಹೆರ್ದೋಳ ಬಾಯಾಗಿತ್ತಂದ್ರ ಏನ್ ಆಟ ಚೇನ ಬಂದಿಲ್ಲ. ಬಾಯ್ಲಿ ಬಾಯ್ಲಿ. ಏ ನಿಮ್ಮ ಅಪ್ಪಗೆ ಯಾರು ಬೋಸುಡಿಕೆ ಅಂತೀರೇನ್ರಿ? ನೀನು ಹಿಡ್ದೋಳ ಅಂತೀರೇನ್ರಿ? ನೀ ಹೆಂಗಂದಿಲೆ? ನಿನ್ನವನ್ ಬೋಸುಡಿಕೆ, ನಿನ್ನವನ್ ಹಿಡ್ದೋಳ, ನಿನ್ನವನ್ ಬೋಸುಡಿಕೆ, ನಿನ್ನವನ್ ಹಿಡ್ದೋಳ ಹೆಂಗಂದಿಲೆ?
ಹಂಗಂದಿನಿ ಹಂಗಂದೆ.
ಹೆಂಗಂದಿಲೆ?
ಬಾಯಿಲೆ
ಅದಾಗ ಬಾಯಿಲೆ ಅಪ್ಪಗಂಗ ಬೈತಾರ?
ಯಾರು ಬೈದಾರು?
ನೀ ಬೈದಿಲ್ಲ ಈಗ.
ಇದು ಬೈಗಳಲ್ಲಿದು ನಮ್ಮ ಕಡೆ ಮಾತಾಡೋದು ಹಿಂಗ.
ಹ್ಮ್
ಹೌದು, ಈಗ ಕಾರ್ಯಕ್ರಮ ಚಲೋ ಆತು.
ಹೆಂಗ್ ಮಾತಾಡಿದ್ರು? ಚಲೋ ಆತು.
ನಾಳೆ ಇವರೆಲ್ಲ ಏನು ಮಾತಾಡ್ತಾರೆ?
ಏನ್ ಮಾತಾಡ್ತ?
ಏನೋ ಮಾಡಿದ್ರು ಸುಳ ಮಕ್ಕಳ ಕಾರ್ಯಕ್ರಮ.
ಹಿಂಗ
ಅನವ ಸುಳ ಮಕ್ಕಳು
ಸಿಂಗರ್ಗಳಿಗೆ,
ಏನಾಡ್ತಾರ ಸುಳ ಮಕ್ಕಳು,
ಬಾರ್ಸೋರಿಗೆ,
ಏನು ಬಾರಿಸ್ತಾರ ಸುಳ ಮಕ್ಕಳು.
ಸೌಂಡ್ ಬಿಡೋರಿಗೆ,
ಯಾರಿಗೆ ಏನ್ ಬಿಟ್ಟರು ಸುಳ ಮಗ ಸವಣ್ಣ.
ಸಿಂಗರ್ ಸಿಂಗರ್ ಲೇಡಿ ಸಿಂಗರಿಗೆ,
ಇಡೀ ಕ್ರೌಡ್ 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 ಮೇಂಟೈನ್ ಮಾಡಿದ್ದ.
ಲೇಡಿ ಸಿಂಗರಿಗೆ.
ಏನ್ ಆಡ್ತಾರ
ಹಾ, ಮುಂದೆ ಹೇಳ.
ಅದು ಕೌನ್ಸಿಲ್ ಅಂತ ಈಗ ಇರ್ತೈತೆ ಅದು. ಅವ್ರು ತಿಳ್ಕೊಂಡ್ರು ಅವ್ರು ಎದುರಿಸ್ತಿರ್ತಾರೆ.
ಡ್ಯಾನ್ಸ್ ಈಗ ಡ್ಯಾನ್ಸ್ ಮಾಡೋದ್ರಲ್ಲ ಡ್ಯಾನ್ಸರಿಗೆ,
ಏನು ಕುಣಿತಾಳ ಅವಿ ತಾಯಿ ತಾಕ ತಾಯಿ ತಾಕ ತಾಯಿ ತಾಕ ರಾಷ್ಟ್ರ ಜ್ಯೋತಿ ಕುಣ್ದಂಗ ತಂಗ.
ಅವನಿಗೆ
ಏನು ನಗುತ್ತಾನೆ ಗಟ್ಪ.
ಮತ್ ನಂಗ
ಏನು ಮಾತಾಡ್ತಾಳ್ರಿ ಬೊಬ್ಬುನಿ.
ಹಿಂಗ.
ಹೌದು, ಸಹಜವೆಲ್ಲ. ಈ ಗೇಟ್ ಹೊರಗೇನು ಬಂದ್ರು ಸುಳ ಮಕ್ಕಳು ಅಂದ್ರಿಲ್ಲ ಹಂಗದು.
ಅದ ಪಾಪ ನಮಗೆಲ್ಲ ಸಿಂಗರಿಗೆ, ಡ್ಯಾನ್ಸರಿಗೆ, ಬಾರ್ಸೋರಿಗೆ, ಸೌಂಡ್ ಬಿಡೋರಿಗೆಲ್ಲ ಏನ
ಬಂದ ತಕ್ಷಣ ಸ್ವಾಗತ ಆತ್ ನಮಗ. ಏ ಬಂದ್ರು ಬರ್ಲಿ ಸುಳ ಮಕ್ಕಳು ಅಂದ್ರು ಅವ್ರು.
ಅವ್ರಿಗೆಲ್ಲ ಇವ್ರಿಗೆಲ್ಲ ಅಂದ್ರ ನೀನು ಹಂಗ ಕಳಿಸ್ತಾರೇನೆ ಬೆಣ್ಣೆ ಹಚ್ಚಿ ಅಪ್ಪ.
ಸಂಜು ಬಸಯ್ಯವ ಕ್ಯಾಶ್ ಮಗವ.
ಆ ಅವ್ರೆಲ್ರು ನಾವೆಲ್ರು ಏನಂತ ಗೊತ್ತೇನ?
ಏನು
ಏನ್ ಅಗಸ್ತಾರ್ರಿ ಸುಳಿ ಮಗ, ಕೆಟ್ಟ ಹೋಗ ಸುಳಿ ಮಗ ನೋಡಿ, ಸುಳಿ ಮಗ ಇವ ಅಂತ ಅವರು ಅಂತಾರ.
ಆದ್ರೂ ಕ್ಯಾಶ್ ಮಗ ಅವನು ಅವನವ.
ಅಣ್ಣ ಅಂತೀರಲ್ಲ, ಹ್ಞೂ ಅನ್ಬೇಕ, ಏ ಹ್ಞೂ ಅನ್ಬೇಕ. ಹಾ, ಎಲ್ರು ಹ್ಞೂ ಅಂತಾರ.
ಹಂಗೆ ತಿಳಿಸ್ಯಾರ ಬಿಡ ಅವರು.
ಹೆಂಗ ಮಾಡೋದ? ಹಿಂಗ ಬೈಯೋದ? ಹಿಂಗೆಲ್ಲ ಬೈಬೇಡ್ದಪ್ಪ.
ಹ್ಮ್ ಹ್ಮ್ ನಾನು ಪಾಪ ಬೈದಿಲ್ಲ.
ಅಪ್ಪಗ ಆರಾಮಿಲ್ಲ ಅಂದ್ರ ಬೈಬಾರ್ದ ಅಪ್ಪು.
ಹ್ಮ್ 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 ಹ್ಮ್
ಏಯ್ ಏ ಏನ್ ಮಾಡೋದಲ್ಲ
ಯಪ್ಪ, ನೀ ಎದಕ್ ಬಂದಿ ಇಲ್ಲಿ?
ಆಡಿಷನ್ಕ
ಅಲ್ಲ ಆಟ ಮಾಡ್ಬೇಕು ನೀ.
ಮತ್ತ ಅದನ್ನ ಅಟ ಮಾಡ ಸಂಸಾರ ನಡ್ಸತ್ತೇನ ಇಲ್ಲಿ?
ಬಾ ನನ್ ತಮ್ಮ. ಹ್ಮ್ ಏನು
ಹ್ಮ್
ಹಾ,
ಅಪ್ಪಗ ಆರಾಮಿರಂಗಿಲ್ಲಪ್ಪ, ಮನಸ್ಸಾಗ ನೋವು ಇರ್ತೈತಿ. ಆ ನೋವು ಹೊರಗೆ ತೆಗೆದು ಮಾಡ್ಬೇಕು.
ಫೀಲ್ ಫೀಲ್ ಬರ್ಬೇಕು, ಫೀಲ್ ಫೀಲ್ ಬರ್ಬೇಕು.
ನೋವು ನೋವು ಬರ್ಬೇಕು, ನೋವು ನೋವು
ಏ ನಿಮ್ಮವನು ಬರ್ತೈತಿ.
ಅದನ್ನ ಮಾಡ್ಬೇಕು.
ಹೋ ಪಪ್ಪಾಗ ಆರಾಮಿಲ್ಲ, ನಾ ಹಳಬೇಕು.
ಹಾ ಆ ಆ
ಅಳಬೇಕು.
ಅದೇ ನಾ ಹಳಬೇಕು.
ಹಾ ಅದ ಕಣ್ಣಾಗ ನೀರು ಬರ್ಬೇಕಪ್ಪ.
ಬಂದಾಗ ನೋಡ್ ನೋಡ್ ನೋಡು, ನೀ ದುಡ್ಡು ನೋಡಿ ಎಲ್ಲಿ ಬರ್ತಾವ ಅಂತೇಳಿ.
ಹ್ಮ್
ಹ್ಮ್,
ಝೂಮ್ ಆಗ್ತಿರ್ತಾನ ನೋಡ್ತಾರ.
ಕಣ್ಣಾಗ ನೀರು.
ನೋಡಿ ಹಂಗ ಎಲ್ಲಿ ಬರ್ತಾವ, ಒಯ್ದು ಒಯ್ದು ಅಂದಿರ್ಬೇಕು ನೀ.
ಹಾ, ರೆಡಿ,
ಹಾ
ರೆಡಿ, ಕ್ಯಾಮ್ರಾ ರೋಲಿಂಗ್, ಬಂತು ಬಂತು, ಮುಂದೊಲೆ ಬಂತು, ಹೋಗ
ಆಕ್ಷನ್.
ಹ್ಞೂ ಬಂತ ತಿಳ್ಕೊ ಬಾ. ಸೋಮ ಹೋಗ ನೀನು ಅವನು ಕೆನಿಕ
ಅಲ್ಲೇ ಝೂಮ್ ಹಾಕ್ಲಿ. ಹಾ ಹಾಕ.
ಹೆಂಗ ಖುಷಿ ತಟ್ಟಿ ಮುಸುಡ್ಯಾವ.
ಏ ಭಯಂಗಿಲ್ಲ ನೀ, ಸುಮ್ಮ ಸುಮ್ಮನೆ ಬರ್ಬೇಕು ನೀ ಇಲ್ಲಿ.
ಯಾರು ಬೈದ ಯಾರು ಬೈದನೆ?
ಆಕ್ಟಿಂಗ್ ಮಾಡಕ್ ಬಂದಿ ಯಾಕ?
ಹಾ
ಹಾ.
ಐತಿವ, ಬೈಲೈತಿ.
ಹಾ.
ಹಾ ಹುಷಾರ್.
ಹೋಯ್ತಾ ನಿನ್ ಹಿಂದ, ಹುಷಾರ್.
ಹಾ ಹಾ.
ರೆಡಿ, Rolling, camera
action.
ಮುಂದಲ್ಲಿ ಸ್ವಲ್ಪ. ಹ್ಮ್ ಬಾಳ ಚಂದ ಮಾಡಕತ್ತ,
ಪಪ್ಪ ಏನಾಗಿತ್ತ ನನ್ನಪ್ಪನೇ, ನಿನ್ನ ರಚನೆ ಇದ್ದಲ್ಲೋ ನನ್ನಪ್ಪನೇ. ಏ ನಿಮ್ಮ ಅಪ್ಪಗರ ಮೇಲೆ ನಮ್ಮ ಅಪ್ಪಗರ ಮೇಲೆ
ನಮ್ಮಪ್ಪ ನೆನಪಾಗೈತ್ರಿ, ನಮ್ಮಪ್ಪ ನೆನಪಾಗೈತ್ರಿ.
ಆ? ನಿಮ್ಮಪ್ಪ ನೆನಪಾದ್ರೆ ಜಲಿ ಕಿಟ್ಟು ಬರ್ರಿ ಬದಲಿ.
ಬಾಳ
ಕಾಯಿ ಅಂದಿ.
ಬಾಳ ಚಂದ ಮಾಡತ್ರಿ, ಹಂಗ ಮಾಡ್ರಿ.
ಏನ ಅವನ್ ಬಾಯಿ ಮುಚ್ಚಿಸೀಗ.
ಈ ಕ್ಯಾಮ್ರಾ ಅಟ್ಟ ಇಡಿ, ಸುಮ್ ಕುಂದ್ರ. ಹಾ,
ಏನಾಗಿತ್ತ ಪಪ್ಪ?
ಅಪ್ಪ ಅಪ್ಪ ಬದಕ ನೀನು.
ಯಾರ ಬಂದ್ ಮಾಡುವ ಕೊಂದಿ ಅವನು. ಯಪ್ಪ ಆರಾಮಿಲ್ಲೋ ಏ ಅಪ್ಪ, ಡಾಕ್ಟ್ರ್ ಕರ್ಕೊಂಬರ್ರೋ ಏ ಅಪ್ಪ, ಡಾಕ್ಟ್ರ್ ಕರ್ಕೊಂಬರ್ತೀನಿ ತಡಿಯೋ ಏ ಅಪ್ಪ, ಏ ಡಾಕ್ಟ್ರ್ ನಮ್ಮ ಅಪ್ಪಗ ಆರಾಮಿಲ್ಲ ಬರ್ರಿ. ಏನಾಗ್ಯಾದೋ ಏ ಅಪ್ಪ, ನಿನ್ನ ರಚನೆ ಇದ್ದಲ್ಲೋ ಏ. ನಾ ಅನ್ನಕತ್ತೀನಿಲ್ಲ, ನಾ ಆ ಕಡೆ ಹೋಗಿ ಅಳ್ಬೇಕು ನೀವು. ಏ
ಓಯ್ ಬಾಯ್ಲಿ, ನಿಮ್ಮ ಅಪ್ಪಗೆ ಆರಾಮಿಲ್ಲ, ಮಗ ಅದಾವ ಆತಾನ, ಓಕೆ. ಡಾಕ್ಟರ್ ಬಗಕತ್ತಾನ ಇಲ್ಲಿ ಯಾಕೆ ಆತಾನ? ದಿನಕ್ಕೆ ನೂರ್ ಪೇಷಂಟ್ ಬರ್ತಾವ ಹೋಗ್ತಾವ, ಅವನಿಗೆ ಯಾಕೆ ದಾಡಿ ಅಳಾಕ?
ಮತ್ತೆ ನೀನು ಕಿಸಿದ ನೀಗ
ಡಾಕ್ಟರ್ ಯಾಕೆ ಅಳ್ತಾನ?
ಅವ ಅಳುದಿಲ್ಲ.
ಅವ ಅವ ನಕ್ಕೊಂತ ಬರ್ತಾನ,
ಹ್ಞೂ ಹ್ಞೂ ಅವ ಕಿಸಿತಾನ.
ಸ್ಮೈಲ್
ಹ್ಞೂ ಬೆಳಗಾವಿ ಇಸ್ಮಾಯಿಲ್.
ಸ್ಮೈಲ್.
ಹಾ ಹಾ
ನಕ್ಕೊಂತ ಬರ್ತಾನಪ್ಪ ಅವ, ಚಂದ ನಕ್ಕೊಂತ ಬರ್ತಾನ, ಅವನಿಗೆ ರೋಗ ಆಗಿರಂಗಿಲ್ಲ, ತಿಳಿತಿಲ್ಲ.
ಹಾ
ಮಗ ಅದಾವ ಅಳ್ತಾನ, ಡಾಕ್ಟರ್ ಅದಾವ ನಗ್ತಾನ, ತಲೆಗಿಟ್ಕೋ.
ಹ್ಞೂ ಹ್ಞೂ
ಲಾಸ್ಟ್ ಚಾನ್ಸ್ ಐತಿ, ಲಾಸ್ಟ್ ಚಾನ್ಸ್ ಐತಿ, ಚಂದಾಗ್ ಮಾಡು, ನಡಿ.
ಹ್ಞೂ ಹ್ಞೂ ತಲೆಯಾಗಿಟ್ಕೊಂಡೆ.
ಹಾ ಸೈಕೋ. ಹಾ, ready ready, camera rolling.
Action.
ಸೂದ್ದಾತ.
ನಮ್ಮ ಅಪ್ಪ ಆರಾಮಿಲ್ಲ,
ಪಿಕ್ಚರ ಅದಂಗ್ರಿ ಇದೆ.
ಸಾಯ್ತಾನ ಮಗ.
ಕಿಸನಪ್ಪ ಕಿಸನ್.
ಏನ ಆರಾಮಿಲ್ರ ನಿಮ್ಮವ್ರು? ಡಾಕ್ಟರ್ ಕರ್ಕೊಂಬರ್ರಿ,
ನೋಡಿ,
ಡಾಕ್ಟರ್ ಕರ್ಕೊಂಬರ್ರಿ. ನಿನ್ನ ತಿಂಡಿ ಬಾಳಗತ್ತ ಬಾಲಿಲ್ಲ.
ಏ ನಂತರ ಕೊಡಂಗ ಒಂದ ನಂತರ
ಮತ್ತೆ ಕಣ್ಣು ನೀರು ತೋರಿಸಿ ಹತ್ತು ಎಣ್ಣೆ ಈಗ. ಏ ಇವು ಏನ್ರಿ
ಏನ್ ಚಂದ ಕಿಸ್ದಾಡ್ತೀರಪ್ಪ ನಿಮ್ಮ ಕರ್ಕೊಂಡ್ ಬಂದ್ಮೇಲೆ ನಂದು ತಿಂಡಿ ಹೆಚ್ಚಾಗೈತಿ. ಏ ಏನ್ ಮಾಡಾಕತ್ತೀರಿ? ನಡಿ, ನೀ ಯಾಕೆ ಕಿಸಾಕತ್ತಿ? ಅವ್ನ್ ಜೋಡಿ ಸೇರಿ ಬಾಯ್ರಿ.
ಅಲ್ಲ, ನಾ ಡೈರೆಕ್ಟರ್ನ ಕಿಸಿಬೋದ.
ಏ ಅವ್ನ್ ಕಿಸೆ ಟೈಮಿ ನೀ ಯಾಕೆ ಕಿಸಿತಿಲ್ಲ?
ಅವ ಡೈರೆಕ್ಟ್ರು, ಅವ ಕಿಸಿಬಹುದು.
ಹೌದು, ನೀ ಬ್ಯಾ ನಡಿ.
ಇಲ್ಲ ಇಲ್ಲ, ಲಾಸ್ಟ್ ಚಾನ್ಸ್,
ಏ ಮತ್ತೆ ಯಾರು ಬರ್ತೀರಪ್ಪ?
ಬ್ಯಾಡ ನೀ.
ನಾ ಪಾಳಿ ಬಾಳ ಹಚ್ಚಾರ. ಯಾರು ಬರ್ತೀರಿ?
ಯಾರು ಬರ್ತೀರಿ?
ಲಾಸ್ಟ್ ಚಾನ್ಸ್, ಡಿಫ್ರೆಂಟ್ ಮಾಡ್ತೀನಿ.
ಬ್ಯಾಡ, ನೀ ಚಲೋ ಮಾಡ್ಲಿಲ್ಲ. ಡಿಫ್ರೆಂಟ್ ಮಾಡ್ತಾನಂತಲೇ ಕೊಡೋಣ
ಡಿಫರೆಂಟ್.
ಹಾ
ಕೊಡೋಣ ಇನ್ನೊಂದ್ ಚಾನ್ಸ್ ಕೊಡೋಣ.
ಹಾ ಹಾ ಡಿಫ್ರೆಂಟ್.
ಚಂದ ಮಾಡ್ಬೇಕ ನಡಿ. ಹಾ,
ಹಾ,
ರೆಡಿ, ರೋಲಿಂಗ್, ಕ್ಯಾಮ್ರಾ.
ಆಕ್ಷನ್.
ಗೊತ್ತಿದಂಗ ಆಗ್ಬೇಕು ನನಗ.
ಈಗ ಗೊತ್ತದಂಗಲ್ಲ ನೀನು.
ಹ್ಮ್
ರೆಡಿ, ಕ್ಯಾಮ್ರಾ, ರೋಲಿಂಗ್.
ಆಕ್ಷನ್.
ಅಯ್ಯೋ, ಸುದ್ದಾತ.
ಹ್ಮ್.
ಹಾ ಪಪ್ಪ, ಹಾ ಪಪ್ಪ,
ಏಯ್, ಕುಂಚದ ಓ ಗಂಡಸರು ಗಂಡಸರು ಎಲ್ಲವರು ಇಲ್ಲಿ ನೋಡಿ ನೋಡ್ರಿ.
ಏನಾಗಿದೆ ಪಪ್ಪ? ಅಯ್ಯೋ, ಆರಾಮಿಲ್ಲ,
ಗಂಡಸರ ಹೆಂಗಸರ ವ್ಯತ್ಯಾಸ ಗೊತ್ತಿಲ್ಲ.
ಸ್ವಲ್ಪ ಜ್ವರ. ಅಯ್ಯೋ, ಡಾಕ್ಟರ್ ಮಾಮನ ಕರ್ಕೊಂಡ್ ಬರ್ತೀನಿ ಕೊಂಡ್ರಿ.
ಹೋಗಿ.
ಹೇ ಮಾಮ, ನಮ್ಮ ಪಪ್ಪ ಹುಷಾರಿಲ್ಲ, ಬೇಗ ಬನ್ನಿ. ಹಿಂದರ ಚುಚ್ಚಿ, ಮುಂದರ ಚುಚ್ಚಿ. ಹಟ್ಟಿಂಕನ ಕೋಟಿಂಗ್, ಹಟ್ಟಿಂಕನ ಕೋಟಿಂಗ್, ಹಟ್ಟಿಂಕನ ಕೋಟಿಂಗ್.
ನಾ ಸೆಲೆಕ್ಟ್.
ಏನ್ ಸೆಲೆಕ್ಟ್? ಇಬ್ರು ಇಲ್ಲಿ ಗಾವ್ ಹೋಗಲ್ಲಪ್ಪ. ಒಂದು ಎಲ್ಲಮ್ಮ ಗುಡ್ಡಕ್ಕೆ ಹೋರಿ. ಗೀಯ ಗೀಯ ಗಾ ಗೀಯ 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 ಮಾಡಕ ಬಂದಾರಿಲ್ಲಿ.
ಅಂದ್ರೆ
ಏ ಬಾಯ್, ಎದಕ್ ಬೇಕು ನಿಂಗಿದೆಲ್ಲ? ಯಾಕೆ ನಿಮ್ಮಪ್ಪ ನಿಮ್ಮವ್ವ ಏನ್ ಕೆಲಸ ಮಾಡಂಗಿಲ್ಲ? ನಾವಾಗಿಂದ ಇಷ್ಟು ಕಷ್ಟ ಪಡಾತಿ.
ಕೆಲಸ ಮಾಡ್ತಾರೆ ಅವ್ರು, ರೈತರು ಇದಾರ್ರಿ
ಏನ್ ಮಾಡ್ತಾರ
ರೈತರು ನಮ್ಮ ದೇಶದ ಬೆನ್ನೆಲುಬು
ರೈತರಂದ್ರೆ ಯಾರು? ನಮ್ಮ ದೇಶದ ಬೆನ್ನೆಲುಬು. ಅಂತರ್ ಹೊಟ್ಟೆ ಗುಟ್ಟಿ ಈ ಟಿಂಕನಕ್ಕ ಈ ಆಡಿಷನ್ ಈ ಸಿನಿಮಾ ಎಲ್ಲ ಬೇಕೇನಿ?
ಗೊತ್ತಲ್ಲ? ನಡೆ ನಡೆ.
ನಡಿ, ಹೊಲ ಕೆಲಸ ಮಾಡ್ಕೊಂಡು ದುಡ್ಡು ನಡಿ. ಬಂದಾನಿಲ್ಲ ಕಿಸುಮಂಗ್ರಿ. ಯಾರು ಬರ್ತೀರ ಅಣ್ಣಗಳು? ಮತ್ತ ಯಾರು ಬರ್ತೀರಿ?
ಯಾರು ಬರ್ತೀರಿ?
ಯಾರು ಬರ್ತೀರಿ?
ಮೇಡಮ್ ಅವ್ರು.
ಹಾ?
ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರ್ರಿ?
ನಮ್ಮಪ್ಪ ನಮ್ಮ
ಅಲ್ಲ, ಅವ್ರು ಮಾಡಿದಾಗ ನೀವು ಹೊರ ಬಂದಿ ಬಿಡು, ಗೊತ್ತಾತು ನಮ್ಗೆ.
ಅದೆಲ್ಲ ನೀ ಕೇಳ್ಬಾರ್ದು, ಸುಮ್ ನೋಡಿ.
ಆ ಮನುಷ್ಯರು ಹುಟ್ಟಿದವ್ರು ಹೇಳ್ತಾರ.
ಏ ಯಾಕೆ ಹೇಳ್ಬೇಕು ನಿಂಗ್ ನಾವ?
ಅಂದ್ರೆ ನಮ್ಮ ಮನುಷ್ಯರು ಹುಟ್ಟಿಲ್ಲ.
ಬೇಡ, ಹೇಳುದು ಬೇಡ.
ಮನುಷ್ಯರು ಹುಟ್ಟಾರ ಅಂದಾರ, ಫಸ್ಟ್ ನೀನ ಹುಟ್ಟದವ, ನೀನ ಹೇಳು.
ಈ ತಂಡದ ಹಿರಿ ಕಲಾವಿದವ.
ಹಿರಿ ಕಲಾವಿದವ ಅಧ್ಯಕ್ಷ.
ಹ್ಮ್
ರೈತರು ಅದಾರ್ರಿ,
ನನ್ನ ಯಾಕೆ ಹಿಡಿದ್ಯೋ?
ಓಡು ಓಡು ಬಾಯ್ಲಿ
ಏನದರ್ರಿ?
ರೈತರು ಅದಾರ್ರಿ,
ಸಿಕ್ಕಿ.
ಏನದರು?
ರೈತರು ಅದಾರ್ರಿ.
ರೈತ ಅಂದ್ರೆ ಯಾರು?
ನಮ್ಮ ದೇಶದ ಬೆನ್ನೆಲುಬು.
ಮತ್ತಂತ ಹೊಟ್ಟೆ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ ಬೇಕಾಗಿ ಸುಡಿಕೆ.
ಬಾಲಿ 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 ಬಾಲಿ.
ಏ ಬಾಲೆ, ನಿಮ್ಮ ಮೂರು ಬುಬ್ಳಿ.
ಏ
ನಿಮ್ಮ ಅವ್ವ ನಮ್ಮ ಮನುಷ್ಯರ ಬಂದು ನಮ್ಮನ್ನ ಬಿಡ್ತಿ ಹಿಡ್ದಾರ.
ಏನೇ
ಏನ
ಏನ ನನ್ನ ಹತ್ರ ಮಾತಾಡ, ಏನ್ ಬಾ ಜಿಗಿದಾಡಕತ್ತಾರ? ಒಂದ್ ಕೊಟ್ಟನ ಇಡೀ ಎರಡು ಫೂಟ್ ತಗೊಂಡ್ಕೋಬೇಕಪ್ಪ. ಹೆಂಗ್ ಅನ್ಸಾಕತ್ತೈತಿ ನಿನಗ?
ಪಂಡ್ರಾಪುರ ಪಿಂಡ್ರಿ ಮಗನ.
ಯಾಕ ನೋಡಲ್ಲ ನಮ್ಮ ಮಂದಿ ನನ್ನ ಬಗ್ಗೆ ಯಾರು ಮಾತಾಡ್ದಿ ಕುಯ್ ಅಂದ್ರ ಕೊಡ್ಲಿನ.
ಏನು ಅದು ಕುಯ್ ಅಲ್ಲವ, ಕೊಯ್ ಅದು.
ಆ ಅದ ಅದ ಯಾಕೆ ಬಾ ಮಾತಾಡಕತ್ತಿಯಲ್ಲ ನೀನ್ ಮಾತಾಡೀಗ.
ಯಾರು ಮಾತಾಡೋದು? ನೀ ನೀವು ಮಾತಾಡಿಸಿರಿ, ನಾ ಮಾತಾಡಿ.
ಆ
ನೀವು ಮೈ ಮೇಲೆ ಬರಬೇಡ, ಮೈ ಮೇಲೆ.
ಏನಾಗ್ತಿತ್ತು? ಏನಾಗ್ತಿದೆ ಮಾತಾಡಿ ಈಗ.
ಅವನು ಅವ ನನ್ನ ನಾಚಿಗೆ ಬರ್ತಾನೆ.
ಯಾವ್ದು ನಾಚಿಕೆ ಬರ್ತೈತಿ ನಿಂಗೆ?
ಹ್ಮ್ Thank you, thank you so much.
ಹಾ, thank you.
ಇಷ್ಟ ಆದರೆ ಜೋರಾದ ಚಪ್ಪಾಳೆಯಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ, thank you.
ಜೋರಾದ.